ಬಡಿ ಶಾವ್ಗ್ಯಾಗ ಮಜ್ಗಿ, ಏಕ ಮಾರ ದೋ ತುಕಡ. ನೋಡಪ್ಪ ರಾಹುಲ್ ತಮ್ಮ, ಕರಿಮಣಿ ಮಾಲೀಕ ರಾಹುಲ, ಒಂದ್ ವಾರ್ನಿಂಗ್ ಕೊಡಕತ್ತೀನಿ ನಿನಗ. ವಾರ್ನಿಂಗ್ ತಿಳ್ಕೊ, ನಿಮ್ಮ ಅಣ್ಣ ಹೇಳಕತ್ತಾನಾರ ಅಂತ್ರೇ ತಿಳ್ಕೊ. ಆ ಆಕ್ಷನ್ ಒಳಗ ಇನ್ನೊಂದ್ ಹತ್ತು ಹನ್ನೊಂದ್ ದಿವ್ಸ ಉಳ್ದದ ಒಟ್ಟ. ಆಕ್ಷನ್ದಾಗ ನಿನ್ನ ಹೆಸರ ಬಂತ ತಿಳ್ಕೊ. ಆರ್ ಸಿ ಬಿದವ್ರು ಬಿಡ್ ಮಾಡಿದ್ರ ಅಂದ್ರ ಅಷ್ಟ ನೀ ಹ್ಞೂ ಅನ್ಬೇಕು. ಬ್ಯಾರೆದವ್ರು ಯಾರರೇ ನೀ ನಾ ನಮ್ಮ ಕಡೆ ರಾಹುಲ್ ತಗೋತೇವಪ್ಪ ಅಂತೇಳಿ ಅಂದ್ರು ನೀ ಹ್ಞೂ ಅಂದಿ, ನೀ ಹೊಡಸ್ಕೋತಿ ಮತ್ತ ನನ್ನ ಕಡೆ ಏನ? ಅಯ್ಯೋ ಶಿವನೇ, ನೀ ಒಟ್ಟ ತಲಿ ಕೆಡ್ಸ್ಕೋಬೇಡ ಅಣ್ಣ. ಈ ರಾಹುಲ ಕೊಟ್ಟ ಮಾತ ಇಟ್ಟು ಗುರಿ ಯಾವತ್ತೂ ತಪ್ಪಂಗಿಲ್ಲ.
<laughs> No, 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 no.
ಏನ ನಾ ಒಟ್ಟ ನಿಮಗ ಬರಬೇಕಿಲ್ಲ, ಬಿಟ್ಟು ಬಿಡು ಮಾರ್ರೆ. ಒಯ್ದ ಅವ್ರು ತಗೊಂಡ್ರು ಏನ ಆಡಂಗಿಲ್ಲ ಅಂತೇಳಿ ಸುಳ್ಳು ಹೇಳಿ ನಿಮ್ಮ ಕಡೆ ಬರ್ತೀನಿ. ಒಟ್ಟ ನಾ ಆರ್ ಸಿ ಬಿಗೆ ಆಡ್ಬೇಕು ಈ ವರ್ಷ. ಅದು ಯಾ ಬಡ್ಡಿ ಮಗ ಹೇಳಿದ್ರು ನಾ ಕೇಳವಲ್ಲ ಬಿಡವಲ್ಲ. I P L ಆಡುದ ಬಿಡ್ತೀನಿ ಕರ್ನೆ, ಬ್ಯಾರೆ ಟೀಮಿಗೆ ಆಡಂಗಿಲ್ಲ ಶಿವ. ಆ ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಇದಪ್ಪ ನಮ್ಮ ತಮ್ಮ ರಾಹುಲ್ ಅಂದ್ರ. ಇರ್ಲಿ ನೋಡ, ಹಂಗೆ ಫೋನ್ ಬರ್ತಾವ ಮತ್ತ ಟ್ರೇಡ್ ಮಾಡ್ಕೋತೇವು, ಬಂದ್ ಬಿಡು ಈ ಕಡೆ, ಇಪ್ಪತ್ ಲಕ್ಷ ಕೊಡ್ತೇವೆ, ಇಪ್ಪತ್ತು ಕೋಟಿ ಕೊಡ್ತೀನಿ, ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತೇಳಿ ಒಟ್ಟ ಹೋಗ್ಬೇಡ. ಆ ಚೆನ್ನೈದವ್ರು ಅವರು ಇವರು ಪಂಜಾಬ್ದವ್ರು ಹಂಗ ಫೋನ್ ಹಚ್ತಾರ, ಫೋನ್ ಪಿಕ್ ಮಾಡಬೇಡ ನೀ ಒಟ್ಟೆ. ಅವ್ರು ಬಾಳ ನಾಲಾಯಕದಾರ.
有人。